ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. 4 o'clock ಬೆಳಗಿನ ರೊಟೀನು. ದೋಸೆ ಹಿಟ್ಟಿದೆ. ಈ ದೋಸೆ ಹಿಟ್ಟಿಗೆ ಇವತ್ತು ಪಡ್ಡು ಮಾಡೋಣ ಅಂತ. ಇಲ್ಲಿ ನೋಡಿ, ಪಡ್ಡಿಗೆ ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಈರುಳ್ಳಿ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಇದೆರಡು ಹಾಕ್ಬಿಟ್ಟು masale Paddu ಥರ ಮಾಡಿಬಿಟ್ಟು ಕಾಯಿ ಚಟ್ನಿ ಮಾಡೋಣ ಅಂತ ನಮ್ಮ ಮನೆಯವ್ರ ಬಾಕ್ಸಿಗೆ ಬೆಳಗ್ಗೆ ಟಿಫನ್ಗೆ. ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋಕ್ಕೆ ತುಂಬ thanks. ನೋಡಿ, ನನ್ನ ಫೇಸಲ್ಲಿ ಒಂದು ಪಿಂಪಲ್ ಆಗ್ತಿದೆ ಮೂಗು ಮೇಲೆ, ಎಷ್ಟು ಕೆಂಪಗಾಗಿದೆ ಅಲ್ಲ. ಈ ಪಿಂಪಲ್ ನನಗೆ ಬಿಡ್ತಾನೇ ಇಲ್ಲ, ಆಗ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಬನ್ನಿ ಕ್ಯಾರೆಟ್ ಹಾಕೋಣ, ಎಲ್ಲ ಮಸಾಲೆ ಎಲ್ಲ ಹಾಕಿ ಪಡ್ಡು ಮಾಡೋಣ. ಚೆನ್ನಾಗಿರುತ್ತೆ ಈ ಥರ ಪಡ್ಡು ಮಾಡಿದರೆ. ಆನಿಯನ್ ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಆಯಿತು. ಇವಾಗ ಪಡ್ಡು ನೋಡಿ, ಇದೆಲ್ಲ ನಾನ್ಸ್ಟಿಕ್ಕಿಂದು ವಾಶ್ ಮಾಡಿದ್ರು ಯಾವ ಥರ ಹಂಗಾಗಿದೆ, ಬಟ್ ನೀಟಾಗಿ ವಾಶ್ ಮಾಡಿದ್ದೀನಿ. ಇದಕ್ಕೆ ನೀಟಾಗಿ ಎಣ್ಣೆ ಹಚ್ಕೋಬೇಕು. ಪಡ್ಡು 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 ನಾನು ಕೈಯಲ್ಲಿ ಹಾಕೋತಿದ್ದೀನಿ, ಎಣ್ಣೆ ಹಾಕೋದಿದೆ, ಬಟ್ ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಕೈಯಲ್ಲಿ ಹಾಕೋತೀನಿ. ನೆಕ್ಸ್ಟ್ ಅದ್ರಲ್ಲಿ ಹಾಕೋತೀನಿ, ಯಾಕೆಂದರೆ ನೆಕ್ಸ್ಟ್ ಸುಡುತ್ತೆ, ಹಂಗಾಗಿ ಅದರಲ್ಲಿ ಹಾಕೋತೀನಿ. masale Paddu ಯಾರ್ಯಾರಿಗೆ ಪಡ್ಡು ಇಷ್ಟ ಮೆಸೇಜ್ ಮಾಡಿ. ಅಲ್ಲ, ಓಕೆ, ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಫ್ರೆಂಡ್ಸ್. ಮತ್ತು ಇಷ್ಟ ಅಂದರೆ ಒಂದು ಲೈಕ್ ಕೊಡಿ ವೀಡಿಯೋನ. ನೆಕ್ಸ್ಟ್ ವೀಡಿಯೋಗೂ ನಮಗೊಂದು ಮಾಡೋಕ್ಕೊಂದು ಜೋಶ್ ಇರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಓಕೆನಾ? ಮತ್ತು ಇಷ್ಟ ಆದರೆ ವೀಡಿಯೋ ಒಂದು ಲೈಕ್ ಕೊಡಿ, ಓಕೆನಾ? ನನ್ನ ರೊಟೀನು 4 ಗಂಟೆಗೆ ಸ್ಟಾರ್ಟ್. ನೋಡಿ, ಫುಲ್ಲೆಲ್ಲ ಎಣ್ಣೆ ಹಚ್ಚಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡಿ ಒಲೆ ಮೇಲೆ ಇಡೋದು. ನೋಡಿ ಗೈಸ್, ಒಲೆ ಮೇಲೆ ಇಟ್ಟಿದ್ದೀನಿ. ಇಲ್ಲೂ ಎಲ್ಲ ಫುಲ್ಲೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅದಕ್ಕೆ ಮುಚ್ಚೋಕೆ ಒಂದು ಬೇಕಲ್ಲ, ಎಲ್ಲ ರೆಡಿ ಮಾಡ್ಕೋಬೇಕು.
ಮುಚ್ಚೋಕ್ಕೆ ಪ್ಲೇಟು ರೆಡಿ. ಆಮೇಲೆ ಆ ಸ್ಟಿಕ್ಕು ತೆಗಿಯೋಕ್ಕೆ ಸ್ಟಿಕ್ ಬೇಕಲ್ಲ, ತೊಗೊಬರ್ತೀನಿ. Stick ready. ಇದನ್ನು ಪಡ್ಡು ಮಗ್ಚಾಕಕ್ಕೆ. ಅಪ್ಪ, ಎಷ್ಟು ಕೆಂಪಗಾಗಿದೆಯಲ್ಲ ಪಿಂಪಲು, ಮೂಗ್ಮೇಲೆ ಬಂದೈತೆ. ಬೇಡ ಬೇಡ ಅಂದರೂ ಬರುತ್ತೆ ಗೈಸ್. ನನ್ನ ಫೇಸಲ್ಲಿ ಪಿಂಪಲು ಹೋಗಿರುತ್ತೆ, ಕ್ಲಿಯರ್ ಆಗಿರುತ್ತೆ, ಮತ್ತೆ ಬರುತ್ತೆ. ಈ ಥರ ಎಲ್ಲ ಮಾರ್ಕ್ ಮಾಡುತ್ತೆ. ಯಾವ ನ್ಯಾಯ? ಹೋಗಿ ಹೋಗಿ ನನಗೆ ಬರ್ಬೇಕಾದ್ರೆ ನನ್ನ ಫೇಸ್ಗೆ ಏನಿಲ್ಲ, ನಂದು ಆಯಿಲ್ ಸ್ಕಿನ್ನು, ಸೊ ಹಂಗಾಗಿ ಬರ್ತಾ ಇರುತ್ತೆ. ಅದು ನೆಂಟ್ರ ಮನೆ ಇದ್ದಂಗೆ ತಲೆ ಕೆಡಿಸ್ಕೋಬಾರ್ದು. ಬನ್ನಿ, ಹಿಂಗೆ ತಗೊಂಡು ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ನೋಡಿ, ಈ ಥರ ಪಡ್ಡು ಹಾಕಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಬೇಕು ಇವಾಗ. ನೋಡಿ, ಈ ಥರ ಅಲ್ತ ಬಲ್ತ ಆಗಿದೆ. ಇದ್ರ ಮೇಲೆ ಸ್ವಲ್ಪ ಸುತ್ತಲೂ ಆಯಿಲ್ ಹಾಕಬೇಕು. ಈ ಥರ ಮಚ್ಚ ಹಾಕಿದ್ದೀನಿ. ಸ್ವಲ್ಪ ಸೀದಂಗೆ ಆಯಿತಾ ಏನು ಅಂತ ಗೊತ್ತಾಗಲಿಲ್ಲ. ಇಲ್ಲ ಅಲ್ಲ, ಚೆನ್ನಾಗಿ ಬೆಂದಿರುತ್ತೆ ಈ ಥರ ಆದರೆ ಕರ್ಮ್ ಕರ್ಮ್ ಅಂತ. ಸ್ವಲ್ಪ ಸ್ಪೂನ ಪ್ರೆಸ್ ಮಾಡಬೇಕು, ಯಾಕೆಂದರೆ ಸ್ವಲ್ಪ ಒಳಗಡೆ ಎಲ್ಲ ಬೆಂದಿರಲ್ಲ, ನೀಟಾಗಿ ಬೇಯಿಸ್ಬೇಕು. ಯಾಕೆಂದರೆ ಕ್ಯಾರೆಟು ಆನಿಯನ್ ಎಲ್ಲ ಹಾಕಿರ್ತೀವಲ್ಲ, ಸೊ ಹಂಗಾಗಿ. ಇವಾಗ ಪಡ್ಡು ಬೆಂದಿದೆಯಾ ಅಂತ ನೋಡೋಣ. ಪಡ್ಡು ಬೆಂದಿದ್ದೀರಾ? ಎಸ್, ಪಡ್ಡು ಬೆಂದಿದೆ, ಚೆನ್ನಾಗಿ ಬೆಂದಿದೆ ಪಡ್ಡು. ವಾವ್. ಮತ್ತು ಪಡ್ಡು ಮಾಡಬೇಕು. ಆಯಿಲ್ ಹಾಕೋಣ. ನೋಡಿ, ಈ ಥರ ಎಲ್ಲ ಪಡ್ಡು ಹಾಕಾದ್ಮೇಲೆ ಮತ್ತೆ ಮುಚ್ಚಬೇಕು. ಪಡ್ಡು ಅದು ಪಡ್ಡು. ಹಾಂ ಹಾಂ ನೋಡಿ, ಎಷ್ಟು ನೀಟಾಗಿ ಬರುತ್ತೆ. ನೀಟಾಗಿ ಎಣ್ಣೆ ಹಚ್ಚಿದ್ರೆ ನೋಡಿ, ನೀಟಾಗಿ ಮುಚ್ಚಾಕ್ಬೋದು.
ಈ ಥರ ಹಿಂಗೆ ಮಗ್ಚಾಕಿ ಸ್ವಲ್ಪ ಸ್ಪೂನಲ್ಲಿ ಪ್ರೆಸ್ ಮಾಡಬೇಕು, ಯಾಕೆಂದರೆ ಅದು ಒಳಗಡೆ ಸ್ವಲ್ಪ ಬೇಯಬೇಕಲ್ಲ, ಸೊ ಹಂಗಾಗಿ. ಏಯ್ ಬಾ, ಯಾಕೆ ಕಾಟ ಕೊಡ್ತೀಯ? ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಚಿಕ್ಕ ಚಿಕ್ಕದ್ರ ಕೈಲಿ ಇಟ್ಕೊಂಡು ತಿನ್ನೋಕ್ಕೆ ಪಡ್ಡು. ಇವತ್ತು ಯಾಕೋ ಇನ್ನೂ ನಿದ್ದೆ ಬರ್ತೈತೆ, ಕಣ್ಣು ಹಂಗೆ ಎಳಿತಾರೆ ಸರಕ್ ಅಂತ. ಓಕೆ, ಪಡ್ಡು ಆಗಿದೆ, ಬಿಸಿ ಪಡ್ಡು ಕಾಣಿಸ್ತಾ ಇದೆಯಾ? ಪಡ್ಡು ರೆಡಿ ಆಯಿತು, ಗಮ್ಮಂತೈತೆ. ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ. ಆನಿಯನ್ನು ಮತ್ತು ಕ್ಯಾರೆಟಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕಾಯಿ ಚಟ್ನಿ ಹಚ್ಕೊಂಡು ತಿಂತಾಯಿದ್ರೆ ಅಮೇಝಿಂಗ್. ಇಲ್ಲಿ ನೋಡಿ ಫ್ರೆಂಡ್ಸ್, ಏನೋ ಕಡ್ದು ಬಿಟ್ಟೈತೆ ತಿಪ್ಪೆನೋ ಏನೋ ರಾತ್ರಿ. ನೋಡಿ ಕಾಣಿಸ್ತಿದ್ಯಾ? ನನ್ನ ಮೂಗು ಎಷ್ಟು ಕೆಂಪಾಗೈತೆ, ಕಾಣಿಸ್ತಿದ್ಯಾ? ಅಲ್ಲ, ನನಗೆ ಕಚ್ಬಿಟ್ಟೈತೆ. ಓ ಸ್ಯಾಡ್. ಓಕೆ, ಕಾಯಿ ಚಟ್ನಿಗೆಲ್ಲ ರೆಡಿ ಮಾಡ್ಕೊತೀನಿ. ನನಗೆ ಯಾಕೋ ಇವತ್ತು ನಿದ್ದೆ ಬರ್ತೈತೆ, ಇನ್ನೂ ವರ್ಕೌಟ್ ಮಾಡಬೇಕು. ಹಿಂಗೆ ಯಾಕೋ ಕಣ್ಣು ಎಳಿತಾ ಐತೆ. ಓಕೆ, ಫಸ್ಟು ಚಟ್ನಿ ಮಾಡ್ಬಿಡೋಣ ರೀ, ಬಾಕ್ಸ್ಗೆ ಹಾಕಿದ್ರೆ ಬೆಟರು, ಆಮೇಲೆ ಮಿಕ್ಕಿದ್ದು ನೋಡ್ಕೊಳ್ಳೋಣ. ರೆಡಿಯಾಗಿದೆ. ಕಾಯಿ, ಒಂದು 4 ಕಿಲೋ ಬೆಳ್ಳುಳ್ಳಿ, ಒಂದು 2 ಬಿತ್ತು ಹುಣಸೆಹಣ್ಣು, ಕೊತ್ತಂಬರಿ, ಹುರ್ಗಡ್ಲೆ ಮತ್ತು ಹಸಿರು ಮೆಣಸಿನ್ಕಾಯಿ. ಇದಾದರೂ ಖಾರ ಪುಡಿ ಆದರೂ ಹಾಕ್ಕೋಬೋದು. ನಾನು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಕೊಂಡು ರುಬ್ಬಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ನೋಡಿ ಚಟ್ನಿ ರೆಡಿ, ಗಮ್ಮ ಅಂತೈತೆ ಕಾಯಿ ಚಟ್ನಿ. ನಾವು ಇದೇ ಥರ ಕಾಯಿ ಚಟ್ನಿ ಮಾಡೋದು, ನೀವು ಈ ಥರ ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ. ಇದು ನೋಡಿದರೆ ತಿನ್ನಬೇಕು ಅನ್ನಿಸ್ತೈತೆ. ಈ ಥರ ಚಟ್ನಿ ಮಾಡಿಕೊಂಡು ಈ ಥರ ಪಡ್ಡು ತಿಂತಿದ್ರೆ ಅಮ್ಮ ಸೂಪರಾಗೈತೆ. ಎಲೆಕೋಸು ಕಟ್ ಮಾಡಿ ಕಡಲೆಬೇಳೆ ಹಾಕಿ ಬೇಯಕ್ಕೆ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ವಿಷಲ್ ಎರಡು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ಪಲ್ಯ ಮಾಡಿ ಅನ್ನ ಸಾಂಬಾರು ಮುದ್ದೆ ಮಾಡೋಣ ಅಂತ. ಫಸ್ಟು ಕೋಸ ಬೇಯಿಸ್ಕೊಂಡು ಒಗ್ಗರಣೆ ಹಾಕೋಣ ಬನ್ನಿ. ಸೀಲೆಲ್ಲ ಕ್ಲೀನ್ ಆಯಿತು. ಇವತ್ತಿನ ragole ಈ ಥರ ಬಿಟ್ಟಿದ್ದೀನಿ. ragole ಬಿಟ್ಟು ಎಲ್ಲ ಮನೆ ಎಲ್ಲ ಕ್ಲೀನಾಗಿದೆ. ನಾನೇನು ಮಾಡಿಬಿಟ್ಟೆ ಅಂದರೆ ಬೇಯಿಸ್ಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಬಿಟ್ಟೆ. ಏನು ಕೋಸು ಅದು ಸ್ವಲ್ಪ ಜಾಸ್ತಿ ಮೆತ್ತಗಾಯ್ತು. ಇವಾಗ ಹಿಂಡಿದ ತಕ್ಷಣ ಮೆತ್ತಗಾಗೋಯ್ತು ನೋಡಿ. ಈರುಳ್ಳಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ.
ನಮಗೆ ಸ್ವಲ್ಪ ಸ್ಪೈಸಿ ಇಷ್ಟ, ಸೊ ಹಂಗಾಗಿ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಖಾರ ಆಗಲಿ ಮಾಡ್ಬಿಟ್ಟು ರೊಟ್ಟಿ ಹಾಕೋಣ ಅನ್ಕೊಂಡೆ ನೈಟ್ ಟೈಮಲ್ಲಿ. ನನ್ನ ಮಗಳು ಅಯ್ಯಪ್ಪ ಇರೇ ಬಂತು, ಆದರೆ ಫುಲ್ ಸ್ಟ್ರೈನ್ ಆಗಿಬಿಟ್ಟಿದೆ ಗೈಸ್. ಬಟ್ಟೆ ವಾಶ್ ಮಾಡಿದ್ನಾ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿ ಅಡುಗೆ ಕೆಲಸ ಮಾಡೋ ಹೊತ್ತಿಗೆ ನನಗೆ ನಿದ್ದೆ ಹಿಂಗೆ ಬರ್ತೈತೆ.
ಅಮ್ಮ, ನಾನು ಬರ್ತೀನಿ ಅಲ್ಲಿ. ನಾನು ಬರ್ತೀನಿ ಅಯ್ಯ.
ಎಲ್ಲಿದಾವ? ಅದಕ್ಕೆ ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ ರೊಟ್ಟಿ ಹಾಕೊಡ್ತೀನಿ ಅಂತ.
ನಾನು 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 ಹೋಗ್ತೀನಿ.
ಬೇಡ, ಅನ್ನನೇ ಮಾಡಿಬಿಡು, ಸಾಂಬಾರು ಐತೆ, ಪಲ್ಯ ಮಾಡು ಅಂತ ಅಂದರು.
ನಾನು ಹೋಗ್ತೀನಿ.
ಸ್ವಲ್ಪ ಪಲ್ಯನೂ ಬೇಡ, ಇಲ್ಲಾಂದ್ರೆ ನಾಳೆ ಮಾಡುವಂತೆ
ಬಾಳೆ ಹೋಗ್ತೀನಿ.
ಅಂತ ಹೇಳಿದರು. ಬಟ್ ಆದರೆ ಮಾಡ್ಕೊಡ್ತೀನಿ ಪಾಪ.
ಬಾಳೆ ಹೋಗ್ತೀನಿ. ಬಾಳೆ ಹೋಗ್ತೀನಿ.
ಹಾಂ, ಬಂದಿರ್ತಾರಲ್ವ, ಸೊ ಹಂಗಾಗಿ ಮಾಡ್ಕೊಳ್ಳೋಣ. ಪ್ರೀತಿಯಿಂದ, ಪ್ರೀತಿ ಜಾಸ್ತಿಯಾಗಿ. ಸ್ವಲ್ಪ ಅದಕ್ಕೆ ಇನ್ನೇನು ಹಾಕಂಗಿಲ್ಲ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಅಷ್ಟೇ ಹಾಕೋದು. ಚೆನ್ನಾಗಿ ಸ್ವಲ್ಪ ಕಾಯಿ ತುರಿ ಇದ್ದರೆ ಚೆನ್ನಾಗಿರೋದು, ಬಟ್ ಕಾಯಿ ತುರಿ ಇಲ್ಲ. ಸೊ ಹಂಗಾಗಿ ಹಾಗೆ ಪಲ್ಯ ಮಾಡ್ತಾಯಿದ್ದೀನಿ. ಆಯಿತು, ಇರು ಬಂದೆ.
ನಾನು ಹೋಗ್ತೀನಿ.
ನೋಡಿ ಗೈಸ್, ನನ್ನ ಮಗಳು ಹೆಂಗೆ ವೀಡಿಯೋ ಮಾಡ್ತಾಳೋ ಗೊತ್ತಿಲ್ಲ, ಹೆಂಗ್ ಬರ್ತೈತೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಲ್ಯ ಏನೋ ರೆಡಿ ಆಯಿತು, ಆ ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ, ಸಾಂಬಾರಿದೆ. ಪ್ರೀತಿಯಿಂದ ಮಾಡ್ಕೊಡ್ತಾ ಇದ್ದೀನಿ ಹಸ್ಬೆಂಡ್ಗೆ. ಹೆಂಗಿದೆ ಕೇಳಬೇಕು, ಚೆನ್ನಾಗಿದೆಯಾ ಏನು ಅಂತ. ಹೆಂಗೆ ಮಾಡ್ತಾಯಿದೀಯವ್ವ ವೀಡಿಯೋನ? ಚೆನ್ನಾಗಿ ಮಾಡ್ತಾಯಿದ್ದೀ ಮದ್ದು? ಚೆನ್ನಾಗಿ ಕಾಣಿಸ್ತೈತಾ? ಕರೆಕ್ಟಾಗಿ ಪಲ್ಯನೇ ಮಾಡ್ತಾಯಿದೀಯಾ? ಪಲ್ಯ ರೆಡಿ. ಇವಾಗ ನನ್ನನ್ನು ತೋರಿಸು, ನನ್ನ ಕಡೆ ಕಿಡಿ ಕರೆಕ್ಟಾಗಿ ಕಾಣಿಸ್ತಾ ಇದೀನಾ? ಏ ನಿಜ ಹೇಳು, ಹೆಂಗೆ ವಿಡಿಯೋ ಮಾಡ್ತಾ ಇದೀಯಾ? ಗೊತ್ತಿಲ್ಲ. ವಿಡಿಯೋ ಮಾಡ್ದೆ ಮುದ್ದು, ನೀನ್ ಮಾಡ್ದ? ಅಯ್ಯೋ, thank you so much. ಏ ಮುದ್ದಮ್ಮ, ಒಂದು ಮುತ್ತ ಕೊಡು. ಓ ಸಾಕು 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 ಸಾಕು. ಮುದ್ದು ರಾಜ್ಕುಮಾರಿ ನೀನು. ಏನು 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 ಅಲ್ಲೇನು ಇಲ್ಲ ನೋಡು, ನೋಡಲ್ಲಿ ಎಲ್ಲದು ಖಾಲಿ ಐತೆ ಡ್ರೈ ಫ್ರೂಟ್ಸು. ಅಲ್ಲೂ ಇಲ್ಲ ಬಂಗಾರಿ ನೋಡು.
ಸುಮ್ಮನೆ ಇರಬೇಕು ನೀನು. ಓಕೆ ಗೈಸ್, ಪಲ್ಯನೂ ಆಯಿತು. ಆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ವಿಶಾಲ ಆದರೂ ಮುಗೀತು. ಸಾಂಬಾರಿದೆ. ನೈಟ್ ಊಟ ರೆಡಿ ಆಯಿತು. ಇದ್ರ ಜೊತೆ, ಈ ಕಿತಾಪತಿ ಜೊತೆ ಆಟ ಆಡ್ಬೇಕಿನ್ನ. ಈ ಕಿತಾಪತಿ ಜೊತೆ ಆಟ ಆಡ್ಬೇಕು. ಏಯ್ ಏಯ್ ಮುದ್ದು. ಸಾಕು ಬಂಗಾರಮ್ಮ, ಬಂಗಾರ, ಸಾಕು. ಡಿನ್ನರ್ ರೆಡಿ, ಪಲ್ಯ, ಸಾಂಬಾರ್, ಅನ್ನ. ಹೆಂಗಿದೆ ಬನ್ನಿ, ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ನಿನಗೂ ಊಟ ಬೇಕಾ? ನೋಡಿ, ಪಲ್ಯ ಟೇಸ್ಟ್ ಹೇಗಿದೆ? ಸ್ವಲ್ಪ ಜೋರಾಗಿ ಹೇಳಿ. ಚೆನ್ನಾಯ್ತಾ? ಏನಾರು ಉಪ್ಪು ಖಾರ? ಓಕೆ ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ವಿಡಿಯೋ ಇಷ್ಟ ಆದರೆ. ಮತ್ತು ನನ್ನ ಚಾನಲ್ನ ಲಾಸ್ಟ್ವರೆಗೂ ಯಾರೆಲ್ಲ ನೋಡ್ತಿದ್ರು ಅವ್ರಿಗೆ ತುಂಬ thanks. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.